ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಸ್ ಎಲ್ ಸಿ ವಿಜ್ಞಾನ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ, ಬೆಳಕಿನ ಪ್ರತಿಫಲನದ ನಿಯಮಗಳು ಯಾವ್ಯಾವು? ಇಲ್ಲಿ ಎರಡು ನಿಯಮಗಳನ್ನು ನೋಡ್ಬೋದು. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಎರಡನೇ ನಿಯಮ, ಪತನ ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿರೋದನ್ನು ಇಲ್ಲಿ ನಾವು ನೋಡ್ಬೋದು. ಪ್ರಶ್ನೆ ಎರಡು, ಬೆಳಕಿನ ವಕ್ರೀಭವನದ ನಿಯಮಗಳು. ಇಲ್ಲಿನೂ ಸಹ ಎರಡು ನಿಯಮಗಳನ್ನು ನಾವಿಲ್ಲಿ ನೋಡ್ತೀವಿ. ಮೊದಲ ನಿಯಮ, ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಎರಡನೇ ನಿಯಮ, ಪತನ ಕೋನದ ಸೈನು ಮತ್ತು ವಕ್ರಿಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಪ್ರಶ್ನೆ ಮೂರು, ನಿಮ್ನ ದರ್ಪಣದ ಉಪಯೋಗಗಳು. ಟಾರ್ಚ್ಗಳಲ್ಲಿ, ತಪಾಸಣಾ ದೀಪಗಳಲ್ಲಿ, ವಾಹನಗಳ ಹೆಡ್ಲೈಟ್ಗಳಲ್ಲಿ, ಅದೇ ರೀತಿ ದಂತ ವೈದ್ಯರು ರೋಗಿಗಳ ಹಲ್ಲುಗಳ ದೊಡ್ಡ ಪ್ರತಿಬಿಂಬಗಳನ್ನು ಪಡೆಯಲು ಬಳಸುತ್ತಾರೆ. ಪ್ರಶ್ನೆ ನಾಲ್ಕು, ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಯಾವುದನ್ನು ಬಳಸುತ್ತಾರೆ? ಪೀನ ದರ್ಪಣವನ್ನು ಬಳಸುವರು. ಪ್ರಶ್ನೆ ಐದು, ಮಸೂರದ ಸಾಮರ್ಥ್ಯದ ಎಸ್ ಐ ಏಕಮಾನ ಯಾವುದು? ಡಯಾಪ್ಟರ್. ಪ್ರಶ್ನೆ ಆರು, ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಪೀನ ದರ್ಪಣ ಬಳಸಲು ಕಾರಣವೇನು? ಉತ್ತರ, ಪೀನದರ್ಪಣ ಯಾವಾಗಲೂ ಚಿಕ್ಕದಾದ ಮತ್ತು ನೇರ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ಪ್ರಶ್ನೆ ಏಳು, ಒಂದು ವಸ್ತುವನ್ನು ಪೀನ ಮಸೂರದ ಟು ಎಫ್ ಒನ್ನಲ್ಲಿ ಇಟ್ಟಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ ಮತ್ತು ಉಂಟಾದ ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವವನ್ನು ತಿಳಿಸಿ. ಇಲ್ಲಿ ನೀವು ರೇಖಾ ಚಿತ್ರವನ್ನು ನೋಡಬಹುದು. ಇಲ್ಲಿ ಪೀನ ಮಸೂರವನ್ನು ತಗೊಂಡಿದ್ವಿ, ಎಂ ಎನ್ ಅಂತಂದು ಪೀನ ಮಸೂರವನ್ನು ನೀವು ನೋಡ್ಬೋದು. ಇಲ್ಲಿ F one, two F one, F two ಮತ್ತು ಟು ಎಫ್ ಟು ಅನ್ಕೇಸಿ ಸಂಗಮ ದೂರ ಸಂಗಮ ಬಿಂದುಗಳನ್ನು ನೋಡ್ಬೋದು. ಇಲ್ಲಿ ಎ ಬಿ ಎಂಬ ಒಂದು ವಸ್ತುವನ್ನು ಮಸೂರಕ್ಕೆ ಎದುರಾಗಿ ಇಡಲಾಗಿದೆ. ಇಲ್ಲಿ ಈ ರೀತಿ ಬಂದಿರತಕ್ಕಂಥ ಬೆಳಕಿನ ಕಿರಣ ಮಸೂರಕ್ಕೆ ತಾಗಿ ವಕ್ರೀಭವನಗೊಂಡು ಇಲ್ಲಿ ಬಂದು ಯಾವ ಬಿಂದುವಿನಲ್ಲಿ ಟು ಎಫ್ ಟು ಬಿಂದುವಿನಲ್ಲಿ ಕೇಂದ್ರೀಕೃತವಾಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಪ್ರತಿಬಿಂಬದ ಸ್ಥಾನ ಇಲ್ಲಿ ಟು ಎಫ್ ಟುದಲ್ಲಿ ಆಗುತ್ತೆ ಮತ್ತು ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕೆ ಸಮವಾಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ಇಲ್ಲಿ ಸ್ವಭಾವವನ್ನು ನೋಡಿದರೆ ಪ್ರತಿಬಿಂಬವು ಸತ್ಯವಾಗಿರುತ್ತೆ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಉಲ್ಟಾ ಪ್ರತಿಬಿಂಬ ಉಂಟಾಗಿರುತ್ತೆ. ಪ್ರಶ್ನೆ ಎಂಟು, ನಿಮ್ನ ದರ್ಪಣದ ಸಿ ಯಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರವನ್ನು ಬರೆಯಿರಿ. ಉಂಟಾದ ಪ್ರತಿಬಿಂಬದ ಸ್ವಭಾವ, ಗಾತ್ರ ಮತ್ತು ಸ್ಥಾನವನ್ನು ಬರೆಯಿರಿ. ಇಲ್ಲಿ ನಾವು ಮಸೂರವನ್ನು ನೋಡ್ಬೋದು. ಈ ರೀತಿ ಈ ರೀತಿ ಮಸೂರವನ್ನು ಸಹ ಇಲ್ಲಿ ನೋಡ್ಬೋದು. ಇಲ್ಲಿ ಮಸೂರದ ಧ್ರುವ, ದರ್ಪಣದ ಧ್ರುವ ಅಥವಾ ಧ್ರುವ ದರ್ಪಣ ಪಿ ಅನ್ನು ಇಲ್ಲಿ ನೋಡ್ಬೋದು. ನಾವು ವಸ್ತುವನ್ನು ಎ ಬಿ ಅಂತ ಕೇಸಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಬೆಳಕಿನ ಕಿರಣ ದರ್ಪಣಕ್ಕೆ ಬಂದು ತಾಟಿದಾಗ ಇಲ್ಲಿ ಬೆಳಕಿನ ಕಿರಣ ಪ್ರತಿಫಲನವಾಗಿ ಈ ಭಾಗದಲ್ಲಿ ಕೇಂದ್ರೀಕೃತ ಆಗೋದನ್ನು ನಾವು ನೋಡ್ತೀವಿ. ಪ್ರತಿಬಿಂಬ ಯಾವುದು? ಸ್ಥಿಯಲ್ಲಿ. ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ ಮತ್ತು ಪ್ರತಿಬಿಂಬದ ಸ್ವಭಾವವನ್ನು ನೀವಿಲ್ಲಿ ನೋಡ್ಬೋದು. ಪ್ರತಿಬಿಂಬ ಎಲ್ಲಿ ಮೂಡುತ್ತೆ ಅಂದರೆ ಸಿ ಕೇಂದ್ರದಲ್ಲಿ ಮೂಡುತ್ತೆ. ಮತ್ತು ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕೆ ಸಮಾನವಾಗಿರೋದನ್ನು ನಾವು ನೋಡ್ಬೋದು. ಅದೇ ರೀತಿ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಪ್ರಶ್ನೆ ಒಂಬತ್ತು, ಮಸೂರವೊಂದರಿಂದ ಉಂಟಾದ ಪ್ರತಿಬಿಂಬದ ವರ್ಧನೆಯನ್ನು ಲೆಕ್ಕ ಮಾಡುವ ಸೂತ್ರವನ್ನು ಬರೆಯಿರಿ. ಸೂತ್ರ ಇಲ್ಲಿ M equal to V divide by U. ಪ್ರಶ್ನೆ ಹತ್ತು, ದರ್ಪಣದ ಸಂಗಮ ದೂರ ಎಂದರೇನು? ಗೋಳೀಯ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುಗಳ ನಡುವಿನ ದೂರವನ್ನು ನಾವು ಸಂಗಮ ದೂರ ಎಂದು ಕರೆಯುತ್ತೇವೆ. ಪ್ರಶ್ನೆ ಹನ್ನೊಂದು, ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗುವ ವಿದ್ಯಮಾನಕ್ಕೆ ಬೆಳಕಿನ ವಕ್ರೀಭವನ ಎಂದು ಕರೆಯುತ್ತೇವೆ. ಪ್ರಶ್ನೆ ಹನ್ನೆರಡು, ಪೀನ ಮಸೂರ ಮತ್ತು ನಿಮ್ನ ಮಸೂರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಮೊದಲಿಗೆ ಪೀನ ಮಸೂರವನ್ನು ನೋಡೋದಾದರೆ ಅಂಚಿನಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪವಾಗಿರುತ್ತೆ. ಆದರೆ ನಿಮ್ನ ಮಸೂರ ಅಂಚಿನಲ್ಲಿ ದಪ್ಪವಾಗಿದ್ದು ಮಧ್ಯದಲ್ಲಿ ತೆಳುವಾಗಿರುತ್ತದೆ. ಪೀನ ಮಸೂರ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ, ಆದರೆ ನಿಮ್ನ ಮಸೂರ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ಪೀನ ಮಸೂರ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ನಿಮ್ನ ಮಸೂರ ಮಿಥ್ಯೆ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ದರ್ಪಣದ ವರ್ಧನೆ ಎಂದರೇನು? ಉತ್ತರ, ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರದ ಅನುಪಾತ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ವರ್ಧನೆಯ ಮೌಲ್ಯವನ್ನು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ವರ್ಧನೆಯ ಮೌಲ್ಯದಲ್ಲಿ ಋಣಾತ್ಮಕ ಚಿಹ್ನೆಯು ಏನನ್ನು ಸೂಚಿಸುತ್ತದೆ? ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಸೂಚಿಸುತ್ತದೆ. ಇಷ್ಟು ಪ್ರಶ್ನೆಗಳು ಬೆಳಕು, ವಕ್ರೀಭವನ ಮತ್ತು ಪ್ರತಿಫಲನದ ಪಾಠದ ಪ್ರಶ್ನೆಗಳಾಗಿರುತ್ತೆ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.